ನನ್ನ ಪ್ರಕಾರ ಇನ್ನೊಬ್ಬರ ಪ್ರಕಾರ ಅಂತಲ್ಲ, ಡಿ.ಕೆ. ಶಿವಕುಮಾರ್ಗೆ ರಾಜ್ಯದ ಆಡಳಿತವನ್ನು ಹಸ್ತಾಂತರ ಮಾಡಬೇಕು. ಏಕೆಂತಂದರೆ ಡಿ.ಕೆ. ಶಿವಕುಮಾರ್ ಅವರು 136 ಸೀಟು ಕರ್ನಾಟಕದಲ್ಲಿ ಕಾಂಗ್ರೆಸ್ ಗೆದ್ದು ಅಧಿಕಾರಕ್ಕೆ ಬರಬೇಕಾದ್ರೆ ಅವರ ಶ್ರಮ ಎಲ್ಲ ರೀತಿಯಲ್ಲೂ ಅವರು ಮತ್ತು ಒಕ್ಕಲಿಗ ಸಮಾಜದ ಓಟು ಕೂಡ ಬಂತು. ನಮ್ಮಲ್ಲೇ KR ನಗರ ತಾಲೂಕಿನಲ್ಲಿ ಕಾಂಗ್ರೆಸ್ಗೆ 4,000 5,000 ಓಟ್ ಬರ್ತಾ ಇತ್ತು ಒಕ್ಕಲಿಗ ಸಮಾಜ. ಸರಿ 15,000 ಓಟ್. ಕಾರಣ ಏನು? ಇಲ್ಲಪ್ಪ DK ಕೂಡ ಏನಾದ್ರು ಆಗ್ತಾರೆ, ನಮ್ಮ ಸಮಾಜದವ್ರಿಗೂ ಒಂದು ಅವಕಾಶ ಸಿಗುತ್ತೆ ಆಶೆ. ಅವರೆಲ್ಲ ಸೇರಿಕೊಂಡು 136 ಸೀಟು ಬರೋದಕ್ಕೆ ಸಾಧ್ಯ ಆಯಿತು. ಹಾಗಾಗಿ ಅವರು ಕೂಡ ನಾಡಿನ ಆಡಳಿತದಲ್ಲಿ ಭಾಜನರಾಗಬೇಕು.
ಸರ್, ಈಗ ಅವ್ರ ಪಕ್ಷದಲ್ಲಿ ಹೇಳ್ತಾರೆ DK Shivakumar ಒಬ್ಬರೇ ಕಾರಣ ಅನ್ನೋ ಪಕ್ಷನ ಅಧಿಕಾರಕ್ಕೆ ಬರೋಕ್ಕೆ. ಎಲ್ಲ ಹಿರಿಯ ನಾಯಕರು ಕಾರಣ ಇದ್ದಾರೆ, ಸಾಕಷ್ಟು ಕಾರ್ಯಕರ್ತರು ಗೆಲ್ಸಿರೋದಕ್ಕೆ ಆ ಪಕ್ಷ ಅಧಿಕಾರಕ್ಕೆ ಬಂದಿರೋದು ಅಂತ.
ಡಿ.ಕೆ. ಶಿವಕುಮಾರ್ ನಾನೇ ಕಾರಣ ಅಂತ ಹೇಳಿ ಹೇಳ್ತಾ ಇಲ್ಲ, ನಾವು DK ಒಬ್ಬರೇ ಕಾರಣ ಅಂತ ಹೇಳ್ತಾ ಇಲ್ಲ. ಒಂದು ಪಕ್ಷ ಅಧಿಕಾರಕ್ಕೆ ಬರಬೇಕಾದ್ರೆ ಎಲ್ಲ ಜಾತಿ, ಜನಾಂಗ, ಧರ್ಮ, ಭಾಷಿಕರು ಹೋಗ್ತಾರೆ. ಬರೀ ಕಾಂಗ್ರೆಸ್ ಕಾರ್ಯಕರ್ತರು ಅಷ್ಟೇ ಅಲ್ಲ, ಬರೀ ಕಾಂಗ್ರೆಸ್ ಲೀಡರ್ಸ್ಗಳು ಅಷ್ಟೇ ಅಲ್ಲ, ಕೆಲವರು ಯಾವ ಪಕ್ಷದಲ್ಲೂ ಇಲ್ಲ, ಹೋಗ್ತಾರೆ. ಹಾಗಾಗಿ ನಾಡಿನ ವಿಜಯ, ರಾಜ್ಯದ ವಿಜಯ 136 ಸೀಟು. ಹಾಗಾಗಿ ಸಿದ್ದರಾಮಯ್ಯನವರು ಒಬ್ಬರಿಂದ ಬಂದಿದ್ದು 136. ಈ ಕೆಲವರು ಹೇಳ್ತಾರೆ, ಅವರು ನಿಮ್ಮ ರಾಜ್ಯದ ಇದ್ದಾರೆ, ಸಿದ್ದರಾಮಯ್ಯ ಅನಿವಾರ್ಯ, ಸಿದ್ದರಾಮಯ್ಯಗೆ ಕಾಂಗ್ರೆಸ್ ಅನಿವಾರ್ಯನೇ ಹೊರತು ಕಾಂಗ್ರೆಸ್ಗೆ ಸಿದ್ದರಾಮಯ್ಯ ಅನಿವಾರ್ಯ. ಸಿದ್ದರಾಮಯ್ಯ ಬರೋಕ್ ಮುಂಚೆ ಕಾಂಗ್ರೆಸ್ ಸರ್ಕಾರಗಳು ಇರಲಿಲ್ಲ. ಹಾಗಾಗಿ ಸಿದ್ದರಾಮಯ್ಯ ದೇವೇಗೌಡರು ಹೊರಗೆ ಹಾಕ್ದಾಗ ನಾವೇ ಕರ್ಕೊಂಡ್ಬಂದವರು ಕಾಂಗ್ರೆಸ್ ಒಳಗೆ. ಏನಾಗ್ತಾ ಇದೆ ಇವ್ರ ಆಟಗಳೆಲ್ಲ ಕಾಂಗ್ರೆಸ್ನ ಬಾಗ್ಲಾಕ್ಸೋ ಥರ ಕಾಣ್ತಾ ಇದೆ.
ಸರ್, ಈಗ ಶಾಸಕರನ್ನ ಪಡೆಯೋಕೆ ಕುದುರೆ ವ್ಯಾಪಾರ ಶುರುವಾಗಿದೆ ಅಂತ.
ಯಾವೆಲ್ಲ ಸುಮ್ಮನೆ ಈ ಬಿಜೆಪಿಯವರು, ನಾನು ಬಿಜೆಪಿ ಇದ್ದೀನಿ, ನಾನು ಬಿಜೆಪಿ MLC, ಇವ್ರು ಯಾವ್ಯಾವ ಥರ ಆಟ ಆಡಿಲ್ವಾ, JDSನವ್ರು ಯಾವ್ಯಾವ ಥರ ಆಟ ಆಡಿಲ್ವಾ, ಇನ್ನು ಒಂದೇ ಪಾರ್ಟಿನ? ಹೌದು, ಅಧಿಕಾರಕ್ಕೆ ಬರ್ಬೇಕಾದ್ರೆ ಹಲವಾರು ದಾರಿಗಳನ್ನು ಎಲ್ಲರೂ ಹುಡುಕ್ತಾರೆ, ಅದ್ರೇನು ವಿಶೇಷ ಇಲ್ಲ. Thank you.
Sir, ಈಗ ರಾಹುಲ್ ಗಾಂಧಿ ಅವರು ಅವಕಾಶವನ್ನು ಕೊಡ್ತಾ ಇಲ್ಲ ಅನ್ನೋದು DK Shivakumar ಅವರಿಗೆ. ಎರಡು ಬಾರಿ ಹೋದ್ರು ಕೂಡ
ಅಪಾಯಿಂಟ್ಮೆಂಟ್.
ಅವರು ಕಾಂಗ್ರೆಸ್ ಪಾರ್ಟಿಗೆ ಸಂಬಂಧಪಟ್ಟಂತೆ ಅವ್ರು ಕೇಳಿ, ಅವ್ರನ್ನೇ ಕೇಳಿ.
ಅವಕಾಶನೇ ಕೊಟ್ಟಿಲ್ಲ.